ಅಕ್ಕ, ನೈಟ್ ಶೂಟ್ ಎಕ್ಸ್ಪೀರಿಯನ್ಸ್.
ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ
ಹಾ, ವಿಡಿಯೋ ಮಾಡ್ತಾ ಇರೋದು.
ಹೌದಾ? ಸರಿ, ಒಂದೇ.
ವಿಡಿಯೋ ಆಗ್ತಾ ಇದೆ ಅಮ್ಮ.
ವಿಡಿಯೋ ಆಯ್ತು.
ಅಕ್ಕ, ನೈಟ್ ಶೂಟ್ ಎಕ್ಸ್ಪೀರಿಯನ್ಸ್ ಸೀರಿಯಸ್ ಹಾಕ್ತೀನಿ ನಾನು ಯೂಟ್ಯೂಬ್ಗೆ.
ಅಲ್ಲ,
ಹೇಳೆ, ನೈಟ್ ಶೂಟ್ ಹೆಂಗೆ ಇದೆ?
ನೈಟ್ ಶೂಟಾ? ಆಕ್ಚುಲ್ ಆಗಿ
ನೈಟ್ ಶೂಟ್ ಹೇಗಿದೆ ಅಪ್ಪು ಅವರೇ?
ಅವ್ರಿಗೆ ನಾನಿರೋದ್ರಿಂದ ಸೂಪರ್ ಆಗಿದೆ.
ನೈಟ್ ಶೂಟ್ ಹೆಂಗಿದೆ? ಹಾ, ವಿಡಿಯೋ ಮಾಡ್ತಾ ಇರೋದು.
ಹೌದಾ? ಸರಿ, ಒಂದೇ ನಿಮಿಷ.
ನಮ್ದು ನಾರ್ಮಲ್ ತಿನ್ನಕಪ್ಪ ಅಲ್ಲ, ಅವ್ರು
ಯಾಕೆ ಚೆನ್ನಾಗಿದ್ಯಲ್ಲ?
ನೀ ಸರಿಯಾಗಿ ಕೂತ್ಕೊಳ್ಳೋ, ವಿಡಿಯೋ ಆಗ್ತಾ ಇದೆ.
ಎಲ್ಲರೂ
ಬರೀ ಕೈಯಲ್ಲಿ ಮಾತ್ರ.
ಅದಕ್ಕೆ ನಾಲ್ ನಾಲ್ಕು ದಿನ ನೈಟ್ ಶೂಟ್ ಅಲ್ವಾ, ಸೊ ಎಕ್ಸ್ಪಿ ಹೆಂಗೆ ಅನಿಸ್ತಾ ಇದೆ? ಕಣ್ಣೆಲ್ಲ ಉಗಿತಾ ಇದೆ ಅಲ್ಲ? ಯಪ್ಪ, ಕೈ ಕಿರಿಬೇಡ. ಮತ್ತೆ ಇನ್ಯಾರನ್ನೇ ತೋರಿಸ್ಬೇಕು?
ನನಗೆ ನನಗೆ ಹೆಂಗ್ ಆಗ್ತಿದೆ ಗೊತ್ತಾ? ಯಾರೋ ರೈಲ್ವೆ ಸ್ಟೇಷನ್ ಅಲ್ಲಿ ಚೈ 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 ಚೈ. ನೀನ್ ಅದೆಲ್ಲ ಕಟ್ ಮಾಡು.
Two hundred two hundred.
Asiya,
ಮತ್ತೆ ಬಿಡಿ.
ಹೇಗ ಅನಿಸ್ತಿದೆ ನೈಟ್ ಶೂಟ್?
ಚಾಯ್ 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 ಚಾಯ್.
ಸೇಮ್ ರೈಲ್ವೆ ಸ್ಟೇಷನ್ ಅಲ್ಲಿ ಚೈ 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 ಅನ್ನಂಗಿದೆ ಅದು.
ಇದೇನ್ ರೈಲ್ವೆ ಸ್ಟೇಷನ್ ಇದು? ಎಲ್ಲದ್ರು ಚೈ ಆಗ ಚೈ ಅಲ್ಲಿದೆ, ಚೈ ಅಲ್ಲಿದೆ.
ಚೈ ಚೈ ಹಂಗಲ್ವೇ, ಇಟ್ಕೋ.
ಹೇಗ ಅನ್ನಿಸ್ತಿದೆ ನೈಟ್ ಶೂಟ್? ಹಾ, ಇದೊಂದು ಫ್ರೆಂಡ್ಶಿಪ್ ಇಲ್ಲಿ.
ಸ್ಪೀಡಾಗಿ ಮಾಡ್ಬೇಕು, ಸ್ಪೀಡಾಗಿ ಮಾಡ್ಬೇಕಲ್ಲೇ.
ಏನ್ ಜಗಳ ಮಾಡ್ತಾ ಇದ್ದೀರಾ, ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಾ? ಬೇಕು ಹೇಳು, ನೈಟ್ ಶೂಟ್ ಹೆಂಗ ಅನಿಸ್ತಾ ಇದೆ? ಟೀ ಕೊಡ್ತಾ ಇದೆಯಲ್ಲ,
ಪ್ರಜ್ಞಾಕ ಏನ್ ಇಷ್ಟು ಬೆಳ್ಳಕ್ಕಿದ್ಯಾ?
ನಾಚ್ಕೋತಾವ್ನೆ.
ಸ್ಪೀಡಲ್ಲಿ ಮಾಡ್ಬೇಕು.
ಹೇಗಿದೆ ನೈಟ್ ಶೂಟು?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಹಾ ಮಗಳೇ, ನಿದ್ದೆ ಬರ್ತಾ ಇದೆಯಾ?
ಮಕ್ಳು ಯಾರಿಗೂ ನಿದ್ದೆ ಬರಲ್ಲ.
ಹೋಗಿ ಮಲ್ಕೊಳ್ಳಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ?
ಇಲ್ಲಿ ಇಲ್ಲೋಡು, ಹಿಂಗ್ ಅನ್ಬಿಟ್ಟು ಟಪ್.
ಈಗ ಇಲ್ಲಿ ಶೂಟ್ ಮುಗಿಸ್ಕೊಂಡು ಬೆಳಗ್ಗೆ ರಾಧಿಕಾಗ್ ಹೋಗ್ಬೇಕು, ಮತ್ತೆ ನೈಟ್ ಇಲ್ಲಿಗೆ ಬರ್ಬೇಕು, ಮತ್ತೆ ಬೆಳಗ್ಗೆ ರಾಧಿಕಾಗ್ ಹೋಗ್ಬೇಕು.
ಇಲ್ಲೇ ನೀನು ಟಪ್ ಅಂದ್ಬಿಟ್ಟು ಈ ಕಡೆ ಕೈ ಇಟ್ಕೊಂಡು ಟಪ್ ಅನ್ಬೇಕು.
ಈಗ್ಲೇ ಕಣ್ಣಿಂಗ್ ಹೋಗ್ತಾ ಇದೆ, ಅದಕ್ಕೆ ಟೀ ಕುಡಿತಾ ಇದ್ದೀನಿ.
ಆ? ಆಮೇಲೆ ಹಿಂಗ್ ಕೈ ಮಾಡ್ಬಿಟ್ಟು ಟಪ್.
ಬೇರೆಯವರೆಲ್ಲರೂ ಆಕ್ಟಿವ್ ಆಗಿದ್ದಾರೆ ಅನಿಸ್ತಾ ಇದೆ, ಟೀ ಕುಡ್ಕೊಂಡು ಆಕ್ಟಿವ್ ಆಗಿದ್ದಾರೆ.
Okay, three two one three two start.
ಸೊ ನಾನು tea ಕುಡಿದೇನೆ active ಆಗಿದ್ದೀನಿ, ಟ್ರೈ ಮಾಡ್ತಿದ್ದೀನಿ, ಬಟ್ ಆಗ್ತಾ ಇಲ್ಲ.
ಈ ಕೈ ಈ ಕೈ ಈ- ಈ ಕೈ ಇಲ್ಲ, ಈ ಕೈ ಇಲ್ಲ. ಹಾ, ಏ ತಿರಿ, ನೀನ್ ನಂಗೆ ಏನು ಮಾಡ್ಬೇಡ.
ನಾನೇ ಹಿಂದೆ ಹೋಗ್ಲಾ?
ಹಿಂಗಿಟ್ಕೋ.
ಹ್ಮ್.
ಹಿಂಗಿಟ್ ಈ ಕೈ ಕೊಡು.
ಓಕೆ.
ಆ, ಆ, ಆ.
ಓಕೆ.
ಇವ್ರು ಇವಾಗ ಐದ್ ನಿಮಿಷ ಐದ್ ನಿಮಿಷ ಇದೆ ಅಂತಂದಾಗ I got ready.
ಆಮೇಲೆ ಹಿಂಗ್
ಅಲ್ಲಿವರೆಗೂ ಸುಮ್ಮನೆ.
ಆ, ಹಿಂಗ.
ನೋಡಿದ್ರಲ್ಲ ಹೇಗೆಲ್ಲ ತಲೆ ಹರಟೆ ಮಾಡಿಕೊಂಡು ನಾವು ನೈಟ್ ಶೂಟ್ ಮಾಡ್ತೀವಿ ಅಂತ. ಯಾವಾಗಲೂ ನಕ್ಕೊಂಡು ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಆ್ಯಕ್ಟಿವ್ ಆಗಿರಲೇಬೇಕಿಲ್ಲ ಅಂದರೆ ಅಲ್ಲಿ ಕೂತಿರೋ ಜಾಗದಲ್ಲೇ ಮಲ್ಕೊಂಡ್ಬಿಡ್ತೀವಿ, because night shoot ಅಲ್ವಾ, ಹಾಗಾಗಿ. ಆ್ಯಂಡ್ ಈ ವಿಡಿಯೋ ಮಾಡಿ ತುಂಬ ದಿನಗಳೇ ಆಗಿತ್ತು, ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ನಮ್ಮ Shravani Subramanya ಸೀರಿಯಲ್ನ? ಹಾಗಿದ್ರೆ ಕಮೆಂಟ್ ಮಾಡಿ ನಿಮಗೆ ಯಾರಿಷ್ಟ ಅಂತ.